ಈ ಚಿತ್ರದ ಶ್ರೇಷ್ಠ ಖಳನಟ ರಮೇಶ್ ಇಂದಿರಾ ಸರ್. ಸರ್, ಆಕ್ಚುಲಿ ಈ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ನೋಡಿ ಮನೆಗೆ ಬಂದ್ಮೇಲೂ ಕೂಡ ನಿಮ್ಮನ್ನ ಬೈಕೊಂಡಿದೀನಿ. ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ನೀವು ಆವರಿಸ್ಬಿಟ್ಟಿದ್ರಿ ಮನ್ಸಲ್ಲಿ. ಅಂದ್ರೆ ಆ ವಿಲನ್ ಅಂತಂದ್ರೆ ಹಿಂಗಿರ್ಬೇಕಪ್ಪ ಅಂತ ಹೇಳಿ ಅನ್ಸಿದೆ. ಒಬ್ಬ ಬ್ರಾಂಡೆಡ್ ವಿಲನ್ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೀವು ಹೊರಹೊಮ್ತಾ ಇದ್ದೀರಾ. ಬರಹಗಾರರಾಗಿದ್ರಿ, ನಿರ್ದೇಶಕರಾಗಿದ್ರಿ, ನಿಮ್ಮೊಳಗೆ ಇಂಥ ಒಬ್ಬ ನಟ ಇದ್ದಾನೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ ಸರ್?
ಇಲ್ಲ, ಗೊತ್ತಿರ್ಲಿಲ್ಲ ನನಗೆ. ನನ್ನಲ್ಲಿ ಒಬ್ಬ ನಟ ಇದ್ದಾನೆ ಅಂತ ಗೊತ್ತಿರಲಿಲ್ಲ. ಈಗಲೂ ಅದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ ಆಕ್ಚುಲ್ ಆಗಿ.
ಯಾವಾಗ ಗೊತ್ತಾಯ್ತು ಸರ್?
ಅಲ್ಲ, ಇನ್ನೂ ಗೊತ್ತು ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇದೀನಿ, ಇದೀನಾ ಇಲ್ವಾ ಅನ್ನೋದು. ಒಂದೆರಡು ಸಿನಿಮಾದಲ್ಲಿ ಅದನ್ನ ಜಡ್ಜ್ ಮಾಡಕ್ ಬರೋದಿಲ್ಲ. It's a long journey. ಒಂದೆರಡು ಒಪ್ಕೊಂಡಂತವ್ರದ್ದು ಆಮೇಲೆ ನಿರಾಕರಿಸಿದ್ದು ಉದಾಹರಣೆಗಳಿದೆ. ಮುಂದಕ್ಕೆ ಹೋಗ್ಬೇಕು, ಇನ್ನು ನಡೆಯೋ ದಾರಿ ತುಂಬಾ ದೂರ. ನಡೆಯೋ ದಾರಿ ತುಂಬಾ ದೂರ.
ಓಕೆ ರಮೇಶ್ ಇಂದಿರಾ ಅವರೇ, ನಿಮ್ಮನ್ನ "I love you Manu, I love you Manu" ಅಂತ ಇದ್ರು. ಬಹುಶಃ ಈ ಸಿನಿಮಾ ನೋಡಿದ್ಮೇಲೆ ಸೈಕ್ ಸಾವ್ಕಾರ್, ಸೈಕ್ ಸಾವ್ಕಾರ್ ಅಂತ ಅಂತಾರೆ. ಯಾಕಂದ್ರೆ ಟ್ರೈಲರ್ ಅಲ್ಲಿ ನೋಡಿದಾಗ್ಲೇ ಅಷ್ಟ್ರ ಮಟ್ಟಿಗೆ ನೀವು ಹವಾ ಎಬ್ಸಿದಿರಾ, ಇನ್ ಸಿನಿಮಾದಲ್ಲಿ ಯಾವ ಲೆವೆಲಿಗೆ ಇರ್ಬೇಡ ಅಂತ. ಏನ್ ಹೇಳ್ತೀರಾ ಕೋಟಿ ಸಿನಿಮಾದ ಬಗ್ಗೆ, ನಿಮ್ಮ ಒಂದು ಪಾತ್ರದ ಬಗ್ಗೆ?
ನನ್ನ ಪಾತ್ರನ ಬರೆದಿರೋದು ಪರಮೇಶ್ವರ್ ಗುಂಡ್ಕಲ್ ಅವರು. ಅದು ಮೊನ್ನೆ ಒಂದು ಇಂಟರ್ವ್ಯೂಲು ಹೇಳಿದ್ದೆ. ಆಕ್ಚುಲ್ ಆಗಿ ಅವರಲ್ಲಿ ಒಬ್ಬ ಇಂಥ ಖಳ ಇಲ್ಲದೆ ಹೋದ್ರೆ ಈ ತರದ ಒಂದು ಖಳನಾಯಕನ ಪಾತ್ರನ ಬರೆಯೋಕ್ ಆಗಲ್ಲ. ಸೊ ಹಂಗಾಗಿ ಮೂಲತಃ ಅವರಲ್ಲಿ ಒಂದು ಖಳನಟ ಮತ್ತು ಖಳನಾಯಕ ಇದ್ದಾನೆ. ಅವರ ಪಾತ್ರನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಆಕ್ಚುಲ್ ಆಗಿ ಖಳನಾಯಕನ ಪಾತ್ರ ಬರೆಯೋದೇ ತುಂಬಾ ಕಷ್ಟ. ಅಂದ್ರೆ ನಾಯಕನ ಪಾತ್ರಕ್ಕೆ ನಿಮ್ಗೆ ಸೀಮಾರೇಖೆಗಳೊಂದಷ್ಟಿದೆ, ಅದೆಲ್ಲವನ್ನು ಟಿಕ್ ಮಾಡ್ಕೊಂಡ್ಬಿಟ್ರೆ ನಾಯಕ ಸೂಟ್ ಆಗ್ಬಿಡ್ತಾನೆ. ಖಳನಾಯಕನಿಗೆ ಅದನ್ನು ಮೀರಿ ಏನೇನೋ ಬರಿಬೇಕಾಗತ್ತೆ. ಅದೆಲ್ಲವನ್ನು ಪರಮೇಶ್ವರ್ ಗುಂಡ್ಕಲ್ ಅವರು ಬರೆದಿದ್ದಾರೆ. ಮತ್ತೆ ದೀನು ಸಾವ್ಕಾರು ಸೈಕು ಅಂದ್ರೆ ಸ್ವಲ್ಪ ಪರಮೇಶ್ವರಲ್ಲಿ ಯಾವ ತರದ ಗುಣ ಇದೆ ಅಂತ ನೀವೆಲ್ಲರೂ ಇದರಲ್ಲೇ ಗೊತ್ತಾಗತ್ತೆ.
ಸರ್,
ಅಂದ್ರೆ ಅವರಲ್ಲಿ ಯಾವ ತರದ ಒಂದು ಸಣ್ಣ ತಿಕ್ಕಲುತನ ಇದೆ ಅನ್ನೋದು ಇದರಲ್ಲಿ ನಿಮ್ಗೆ ಗೊತ್ತಾಗತ್ತೆ.
ಮೈಕ್ ಕೊಡಿ, ಅವ್ರು ಉತ್ತರ ಕೊಡ್ಲಿ.
ಸೊ ಹಂಗಾಗಿ ಅದೆಲ್ಲವನ್ನು ಸೇರಿಸಿ ಬರೆದಿದ್ದಾರೆ ದೀನು ಸಾವ್ಕಾರರಲ್ಲಿ. ಇನ್ನೊಂದು ಏನಪ್ಪಾ ಅಂದ್ರೆ, ಒಳ್ಳೆ ಮನುಷ್ಯರು, ಒಳ್ಳೆ ಹೃದಯ ಇರೋರು ಒಳ್ಳೆ ಖಳನಟರು ಆಗ್ತಾರಂತೆ.
ಇದು ಒಂಥರ ಹೆಂಗೆ ಅಂದ್ರೆ ಎಲ್ಲ ಹೇಳಿ ಕೊನೆಗೆ ಮ್ಯಾನೇಜ್ ಮಾಡೋದು ಇದು.
ಈಗ ನೋಡಿ, ಈಗ ಡಾಲಿ ಧನಂಜಯ ಅವರು ಡಾಲಿಯಾಗಿ ಖಳನಟನಾಗಿ famous, but as a person he is very sweet. ಹಂಗಾಗಿ
ಅವರು ಅದನ್ನ ಅಭಿನಯಿಸಿರೋದಷ್ಟೇ. ನೀವ್ ಹೇಳ್ತಾ ಇದ್ದೀರಾ ನಿರ್ದೇಶಕರಾಗಿ ಅವರಲ್ಲಿ ಒಬ್ಬ ಖಳನಟ ಇದ್ರೆ ಮಾತ್ರ ಅದನ್ನ ಬರೆಯಕ್ ಸಾಧ್ಯ ಅಂತ.
ಹೌದು, ಅವರು ನಿರ್ದೇಶಕನಾಗಿ ಅವರಲ್ಲೊಬ್ಬ ಖಳ ಇದ್ದಾನೆ. ನಟನಾಗಿ ಖಳ ಅಲ್ಲದೆ ಇರೋನು ಖಳನ್ ಪಾತ್ರ ಮಾಡೋದು ಸುಲಭ.
ಏನ್ ಹೇಳ್ತೀರಾ ಪರಂ ಸರ್ ಇದಕ್ಕೆ?
ಇಲ್ಲ, ನಟರ ಪರ್ಸ್ಪೆಕ್ಟಿವ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ. ನಿಜ ಅಂತಲೇ ಹೇಳ್ತೀನಿ, ನನಗೆ ಗೊತ್ತಿಲ್ಲ ಅದು. ನಟರಾಗಿ ಅವ್ರು ಹೇಳಿದ್ದಾರೆ, ಹಾಗಾಗಿ ಅವ್ರ ಮಾತನ್ನು ತಗೊಳ್ತೀನಿ ನಾನು.
ಒಂದು ವಿಷಯ ಆಕ್ಚುಲ್ ಆಗಿ ಏನಂದ್ರೆ, ಪರಮೇಶ್ವರ್ ಅವರು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಂದ್ರೆ, ಇವತ್ತು ಸಿನಿಮಾಗಳು after 5 minutes, 6 minutes they start chatting over phone, cinema ನೋಡ್ತಾ. ಅದರಲ್ಲಿ ಇವತ್ತು ಸಿನಿಮಾನ ಕೂಡಿಸ್ಕೊಂಡು ನಾವು ಮೊಬೈಲ್ಗೆ ಹೋಗದೆ ಪರದೆನೇ ನೋಡ್ಕೊಂಡು ಸಿನಿಮಾನ ವಾಚ್ ಮಾಡೋ ತರ ಇಡೋದು ತುಂಬಾ ಚಾಲೆಂಜಿಂಗ್ ಇದೆ. ಅಂಥದ್ರಲ್ಲಿ ಅವರು ಅದಕ್ಕೆ ಬೇಕಾದಂತ ಪ್ರಿಪರೇಷನ್ ಮಾಡ್ಕೊಂಡಿರೋದು, ಕತೆ ಮಾಡ್ಕೊಂಡಿರೋದು, ಚಿತ್ರಕತೆ, ಮತ್ತೆ ಅವರು ಒಳ್ಳೆ ಸಂಭಾಷಣೆಕಾರರು, ಚೆನ್ನಾಗಿ ಬರೀತಾರೆ. ಅವ್ರು ಡೈಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರೀತಾರೆ. ಅವರು ಮೊದಲು 2009ರಲ್ಲಿ ನಾವು ಮಾಡಿದಂತ ಒಂದು ಧಾರಾವಾಹಿಗೆ ಬರ್ಕೊಟ್ಟಂತ ಡೈಲಾಗು ಇನ್ನು ನಮ್ಮ ಮನೇಲಿ ಹಂಗೆ ಇದೆ, ಒಂದು ಪುಟ ಬರ್ಕೊಟ್ಟಿದ್ರು. ಸೊ ಅವರು ಆ ನಿಟ್ಟಿನಲ್ಲಿ ಎಲ್ಲಾನು ಒಂದು ಪ್ರಿಪರೇಷನ್ ಮಾಡ್ಕೊಂಡು, ಬರವಣಿಗೆ ಇರಬಹುದು, ಕ್ಯಾಮ್ರಾದ ಇರಬಹುದು, ಎಲ್ಲವೂ ಒಂದು ಪ್ರಿಪರೇಷನ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಮತ್ತೆ ಸಾಕಷ್ಟು ಸಮಯ ಎಲ್ಲವನ್ನೂ ಅದ್ರ ಮೇಲೆ ವ್ಯಯಿಸಿದ್ದಾರೆ. ಸೊ ಅವರು ಗೆಲ್ಬೇಕು, ಗೆಲ್ಲತ್ತೆ ಮತ್ತು ಗೆಲ್ಲೋ ಲಕ್ಷಣಗಳು ಎಲ್ಲವೂ ಇದೆ. ಒಂದೇ ಒಂದು ಬೇಜಾರಿದೆ ನಿಮ್ ಬಗ್ಗೆ, ಸಾವುಕಾರರಿಗೆ ಒಂದ್ ಕ್ಲಬ್ ಡ್ಯಾನ್ಸ್ ಇಡಬೇಕಾಗಿತ್ತು.
ಓಕೆ, Koti part 2 ಅಲ್ಲಿ ಇರ್ತಾರೆ.
Part 2.
Okay, yes madam.
Okay, ಇಲ್ಲೇ ಭರವಸೆ ಸಿಕ್ಕಿದೆ. ಅದು ನಮ್ಮ ಮಾಧ್ಯಮ ಮಿತ್ರರು ಸೆರೆ ಹಿಡ್ದಿದ್ದಾರೆ, ಹಾಗಾಗಿ ಅವರು ಆ ಮಾತನ್ನ ವಾಪಸ್ ತಗೊಳಕ್ ಸಾಧ್ಯನೇ ಇಲ್ಲ. ನೀವು ಬೇಕಾದ್ರೆ ಪ್ರೂಫ್ ಅಂತ ಬಂದು ತೋರಿಸ್ಬೋದು, ಒಂದ್ ವೇಳೆ ಹಾಕಿಲ್ಲ ಅಂತಂದ್ರೆ ಅಲ್ವಾ?
Yes madam.
Okay sir, jokes apart, ನೀವು ಹೇಳ್ತಾ ಇದ್ರಿ ಒಂದೆರಡು ಸಿನಿಮಾಗಳಲ್ಲೇ ಅದು ಪ್ರೂವ್ ಆಗಲ್ಲ, ಒಂದೆರಡು ಸಿನಿಮಾ ಆದ್ಮೇಲೆ ಜನ ಮತ್ತೆ ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ, ಹಿಂದಿನದ್ದು ನಾವು ನೋಡಿದೀವಿ ಅಂತ. ಬಹುಶಃ ಪಾತ್ರದಿಂದ ಪಾತ್ರಕ್ಕೆ, ಚಿತ್ರದಿಂದ ಚಿತ್ರಕ್ಕೆ ನೀವು ಅಭಿನಯಿಸ್ಕೊಂಡ್ ಬರ್ತಾ ಇರೋದು ಅಥವಾ ನಿಮ್ಮ ಪಾತ್ರಗಳಲ್ಲಿನ ಭಿನ್ನತೆ ನೋಡ್ತಾ ಇದ್ರೆ ಖಂಡಿತ ಒಬ್ಬ ಶ್ರೇಷ್ಠ ಖಳನಟನಾಗಿ ನೀವು ಕನ್ನಡಿಗರ ಮನಸ್ಸಿನಲ್ಲಿ, ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿತೀರಾ. ಲೇಟ್ ಆಗಿ ಬಂದ್ರು ಬಹಳ ಲೇಟೆಸ್ಟ್ ಆಗಿ ಬಂದಿದ್ದೀರಾ ಸರ್, ಅದನ್ನ ನಾನು ಭರವಸೆ ಕೊಡಬಲ್ಲೆ sir.
Thank you madam. ನಿಮ್ಮ ಭರವಸೆ ಜನಾನು ಸುಳ್ಳಾಗಿಸದೇ ಇರಲಿ, ನಿರೀಕ್ಷೆ ತಕ್ಕ ಹಾಗೆ ಎಲ್ಲವೂ ಒಳ್ಳೇದಾಗ್ಲಿ.
Okay, thank you sir, thank you very much. ಮತ್ತೊಮ್ಮೆ ನಿಮ್ಮ ಕೋಟಿ ಸಿನಿಮಾಗೆ ಆಲ್ the best.
ಧನ್ಯವಾದಗಳು ಮೇಡಮ್, thank you.